ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಅಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರ್ತೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಟ್ವಿ ನಾನು ಮತ್ತೆ ನನ್ನ ತಂಗಿ. ಅಷ್ಟೆಲ್ಲ ಅಮ್ಮ ಕೂಡ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಯಾಕಂದ್ರೆ ತುಂಬಾ ಜನ ಇರೋದ್ರಿಂದ ಒಬ್ರಿಗೆನೆ ಮಾಡ್ಕೊಳಕ್ ಆಗಲ್ಲ. ಅದಾದ್ಮೇಲೆ ನಾನ್ ಕೂಡ ಫ್ರೆಶ್ ಆಗಿ ಬಂದೆ ಪೂಜೆಗೆ ಹೆಲ್ಪ್ ಮಾಡೋಣ ಅಂತ. ಅಷ್ಟ್ರಲ್ಲಿ ಅಮ್ಮನೇ ಎಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡಿದ್ರು. ಮತ್ತೆ ಹಿಂದಿನ ದಿನ ಒಬ್ಬಟ್ಟೆಲ್ಲ ಮಾಡಿರೋದ್ರಿಂದ ಒಬ್ಬಟ್ಟು ಮತ್ತೆ ಪುಳಿಯೋಗರೆಗೆ ತುಂಬಾನೇ ಚೆನ್ನಾಗಿರೋ ಕಾಂಬಿನೇಷನ್ ಆಗಿತ್ತು. ಮತ್ತೆ ತುಂಬಾ ಜನ ಇರೋದ್ರಿಂದ ನನಗೆ ಒಂದ್ ಸ್ವಲ್ಪ ರೆಕಾರ್ಡ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಮತ್ತೆ ಕೆಲಸ ಎಲ್ಲ ಮಾಡ್ತಾ ಇರ್ತೀವಲ್ವಾ, ಮರ್ತೆ ಹೋಗ್ಬಿಟ್ಟಿರುತ್ತೆ ರೆಕಾರ್ಡ್ ಎಲ್ಲ ಮಾಡ್ಕೊಳಕ್ಕೆ. ಅಷ್ಟರಲ್ಲಿ ನನ್ನ ತಂಗಿ ಮಗಿ ಪುಸ್ತಕ ತಗೊಂಡ್ಬಂದಿದ್ದೀನಿ, ಮಕ್ಳಿಗೆ ಕೂಡ ತಗೊಂಬಂದಿದ್ದೀನಿ ಎಕ್ಸ್ಟ್ರಾ ಅಂತ ಹೇಳ್ತಾ ಇದ್ಲು. ಅದಾದ್ಮೇಲೆ ನಾವು ಕೂಡ ರಾಧಾಕೃಷ್ಣ ಮಾಡೋಣ ಅಂತ ಬೆಳಿಗ್ಗೆಯಿಂದ ಅನ್ಕೊಂತಾ ಇದ್ವಿ, ಆದ್ರೆ ಆಗ್ತಾ ಇರ್ಲಿಲ್ಲ. ಅಮ್ಮ ಪೂಜೆ ಮಾಡ್ತಾ ಇದ್ರಲ್ವ, ಅವಾಗ ನೆನ್ಪಾಯ್ತು, ನಾವ್ ಈಗ್ಲೇ ಮಾಡ್ಬಿಡೋಣ, ಸಂಜೆ ಮಾಡೋಣ ಅನ್ಕೊಂಡಿದ್ವಿ, ಈಗ್ಲೇ ಮಾಡೋಣ ಬಾ ಸರಿ ಹೋಗುತ್ತೆ ಅಂದ್ಬಿಟ್ಟು ರಾಧಾಕೃಷ್ಣ ಮಾಡ್ಲಿಕ್ಕೆ ಮೂರ್ ಜನಕ್ಕೂ ರೆಡಿ ಮಾಡ್ತಾ ಇದ್ವಿ. ಆದ್ರೆ ಬಬ್ಲುಗಂತೂ ಇಷ್ಟನೇ ಇರ್ಲಿಲ್ಲ ಅವ್ನ್ ರಾಧಾಕೃಷ್ಣ ಕೃಷ್ಣ ಆಗಕ್ಕೆ. ಯಾಕಂದ್ರೆ ಅವನಿಗೆ ಎಲ್ಲ ಚುಚ್ಚುತ್ತೆ, ನಾನೇನು ಹಾಕೊಳಲ್ಲ ಅಂತಿದ್ದ. ನನ್ ತಂಗಿ ಹೇಗನೋ ಸ್ವೀಟ್ ತಗೊಂಬಂದಿದ್ದಾಳೆ, ಅವನಿಗೆ ಕೊಟ್ಬಿಟ್ಟು ಹಾಕ್ಸೋಣ ಅಂದ್ಬಿಟ್ಟು ಅವನಿಗೆ ಕೂಡ ರೆಡಿ ಮಾಡಿದ್ವಿ. ಆ ಮೂರ್ ಜನನು ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದ್ರು. ಮತ್ತೆ ಇದೆಲ್ಲ ಆದ್ಮೇಲೆ ದೊಡ್ಡ ಮಗ್ಳುನು ಕೂಡ ನಾನು ಹಾಕೊಬೇಕು ಅಂತ ಅಂದ್ಲು, ಅವಳು ಹಾಕೊಂಡ್ಲು. ಅಷ್ಟ್ರಲ್ಲಿ ಮಮ್ಮ ಕೂಡ ಪೂಜೆ ಮಾಡ್ತಾ ಇದಾರೆ. ಈ ಕೃಷ್ಣದ್ದು ಒಂದು ಸ್ಪೆಷಾಲಿಟಿ ಅಂತ ಅಂದ್ರೆ ಅದು ನನ್ನ ಕೃಷ್ಣ ಫ್ರೆಂಡ್ಸ್ ಹೇಳ್ಬೇಕು ಅಂತ ಅಂದ್ರೆ, ಅದು ನಮ್ಮ ಹೊಸ ಮನೆಗೆ ನಾನು ಮೈ ಹುಣಸೂರಲ್ಲಿ ಇದ್ವಲ್ಲ ಅವಾಗ ತಗೊಂಡಿದ್ದಿದ್ರು. ಅದಾದ್ ಅದಾದ್ಮೇಲೆ ನಾವು ಬಾಡಿಗೆ ಕೊಟ್ವಿ ಅಲ್ವಾ, ನನಗೆ ಅಲ್ಲೇ ಬಿಡಕ್ ಇಷ್ಟ ಇರ್ಲಿಲ್ಲ. ನಾನು ಅಮ್ಮ ಅಮ್ಮನ್ ಮನೆಯಲ್ಲೇ ಇದ್ದಿದ್ರಿಂದ ನಾವ್ ಅದನ್ನ ಅಲ್ಲಿಗೆನೆ ತಗೊಂಡ್ ಹೋದ್ವಿ. ಅಮ್ಮನ್ ಮನೇಲೂ ಒಂದಿತ್ತು. ಅವಾಗ ನನ್ ಕೃಷ್ಣನ, ನಿನ್ ಕೃಷ್ಣ ಒಂದ್ ಸ್ವಲ್ಪ ಏನೋ ಡಲ್ಲು, ನಮ್ ಕೃಷ್ಣ ಚೆನ್ನಾಗಿದೆ ಅಂತ ಹೇಳೋರು. ನಮ್ಮ ಅಮ್ಮಂದ್ ಒಂದ್ ಸ್ವಲ್ಪ ಆ ಒಡ್ದೋಗ್ಬಿಡ್ತು, ಅದಕ್ಕೋಸ್ಕರ ಇದನ್ನ ಇವಾಗ ಇಟ್ಟಿರೋದ್ರಿಂದ ಇದೇ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ, ಅಷ್ಟು ಲಕ್ಷಣವಾಗಿದೆ ಅಂತ ಇದನ್ನ ಹೇಳ್ತಾರೆ. ಇವಾಗ ನನಗೂ ಕೂಡ ತುಂಬಾನೇ ಚೆನ್ನಾಗ್ ಅನ್ಸಿತ್ತು ಅಂತ ತಗೊಂಡಿದ್ದೆ. ಅಮ್ಮನ್ ಮನೇಲೇ ಇರೋದ್ರಿಂದ ಅಲ್ಲೇ ಇರ್ಲಿ, ಇಲ್ಲೂ ಕೂಡ ಇಡ ಇರಕ್ಕೆಲ್ಲ ಇಡಕ್ಕೆಲ್ಲ ಜಾಗ ಇಲ್ಲ ಅಲ್ಲ, ಅದಕ್ಕೆ ನಾನು ಏನು ವಾಪಸ್ ಎಲ್ಲ ತಗೊಂಬರಕ್ಕೆ ಹೋಗಿಲ್ಲ. ಅದಾದ್ಮೇಲೆ ಅಮ್ಮ ಹೂ ಎಲ್ಲ ಇಟ್ಕೊಂಡ್ ಪೂಜೆ ಮಾಡ್ತಾ ಇದ್ರಲ್ವಾ, ಅದನ್ನೇ ತಗೊಂಡ್ಬಿಟ್ಟು ಪಾಪು ಕೂಡ ಹೂ ಹೂ ಮಾರ್ತೀನಿ ಅಂತ ಎಲ್ಲ ಮಾಡ್ತಾ ಇದ್ದಾನೆ. ಅಷ್ಟ್ರಲ್ಲಿ ನನ್ನ ತಮ್ಮ ಕೂಡ ಬಂದ, ಅವನಿಗೂ ಕೂಡ ಒಂದ್ ಪ್ರೋಗ್ರಾಮ್ ಅಲ್ಲಿ ಇನ್ವೈಟ್ ಮಾಡಿದ್ರು ಇಲ್ಲೇ ಅಂಗನವಾಡಿಲಿ ಗೆಸ್ಟ್ ಆಗಿ, ಅಲ್ಲಿ ಹೋಗಿ ಬಂದ. ಅದಾದ್ಮೇಲೆ ಪ್ರಸಾದಕ್ಕೆ ಅಂದ್ಬಿಟ್ಟು ಅವಲಕ್ಕಿ ಮಾಡ್ಕೊಂಡಿದ್ರು. ಸ್ವಲ್ಪ ಬೆಲ್ಲ ಹಾಕ್ಬೇಕಿತ್ತು, ಸಕ್ಕರೆನೆ ಸಿಕ್ತು ಅಂದ್ಬಿಟ್ಟು ಈಸಿಯಾಗಿ ಅದನ್ನೇ ಹಾಕ್ಬಿಟ್ಟಿದ್ದಾರೆ. ಬೆಲ್ಲ ಕೈಗೆ ಸಿಗ್ಲಿಲ್ಲ, ಬೇಗ ಪೂಜೆ ಮಾಡ್ಬಿಡೋಣ ಅಂತ. ಅಷ್ಟ್ರಲ್ಲಿ ಮಂಗಳಾರತಿ ಎಲ್ಲ ಮಾಡಿ ಪೂಜೆ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ರು.
ಇಲ್ಲಿ ಮೈಸೂರಲ್ಲಿ ಇದ್ರೆ ನಾನೇ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಏನ್ ಅನ್ಸುತ್ತೆ ಅಂತಂದ್ರೆ ನಮ್ಮ ಅಮ್ಮನ್ ಮನೆಗೆ ಹೋದ್ರೆ ಕೂತ್ಕೊಂಡ್ಬಿಡ್ಬೇಕು, ನನ್ಗೆ ಏನ್ ಕೆಲ್ಸನೂ ಮಾಡಕ್ ಆಗಲ್ಲ. ನನ್ ತಂಗಿ ನಮ್ಮ ಅಮ್ಮನೇ ಜಾಸ್ತಿ ಮಾಡೋದು ಹೇಳ್ಬೇಕು ಅಂತಂದ್ರೆ ಅವ್ರಿಬ್ರು ಬಂದಾಗ ನಾನು ಹೆಲ್ಪ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಆದ್ರೆ ನನಗೆ ಹೇಳಕ್ಕೆ ಮನ್ಸಾಗಲ್ಲ ಫ್ರೆಂಡ್ಸ್, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲ ಆ ತರ ಪಟ ಪಟ ಅಂತ ಮಾಡ್ಕೊಂತೀನಲ್ಲ ಎಲ್ಲ ನಾನೇ ನಾನೇ. ನಮ್ಮ ಅಮ್ಮನ್ ಮನೆಗೆ ಹೋದ್ರೆ ಸುಮ್ನೆ ಕೂತಿರೋ ತರ ಆಗುತ್ತೆ, ಎದ್ದೇಳೆ ಅಂದ್ರುನು ಆಗದೇ ಇಲ್ವಲ್ಲ ಏನಕ್ಕೆ ಅನ್ಸುತ್ತೆ. ಅದೇ ಅಮ್ಮನ್ ಮನೆ ಅಂದ್ರೇನೆ ಹಂಗೆ ಅಂತ ಅನ್ಕೊಂತೀನಿ. ಅಷ್ಟ್ರಲ್ಲಿ ನನ್ ರಾಧಾ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದ್ಲು, ನನ್ನ ಮಗಳು. ಹ್ಮ್ ತುಂಬಾ ಇಷ್ಟ ಪಡ್ತಾಳೆ ನನ್ನ ನನ್ನ ತಂಗಿ ಮಗಳು ಹೇಳ್ಬೇಕು ಅಂತ ಅಂದ್ರೆ. ಅವಳು ಕೂಡ ಹೋಗಿ ಕೃಷ್ಣಂಗೆ ಒಂದ್ ನಮಸ್ಕಾರ ಮಾಡಿ ಬಂದ್ಲು. ರೆಡಿ ಆಗೋದಂದ್ರೆ ಸಖತ್ ಇಷ್ಟ ಅವಳಿಗೆ, ಎಲ್ರಿಗೂನು ಇಷ್ಟ, ನನ್ ಮನೆ ಮಕ್ಳಿಗೆ ಎಲ್ಲರಿಗೂನು ರೆಡಿ ಆಗೋದಂದ್ರೆ ಇಷ್ಟ. ನೋಡ್ತಾ ಇರ್ಬೋದು ನಮ್ಮ ಮುದ್ದು ಕೃಷ್ಣ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದ್ದಾರೆ ಅಂತ. ತುಂಬಾನೇ ಲಕ್ಷಣವಾಗಿದೆ ಫ್ರೆಂಡ್ಸ್ ಹೇಳ್ಬೇಕು ಅಂತ ಅಂದ್ರೆ ಇದಂತೂ ತುಂಬಾನೇ ಚೆನ್ನಾಗಿತ್ತು. ನಮ್ಮ ದೇವ್ರ ಮನೆ ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು ಅವತ್ತು ಪೂಜೆ ಎಲ್ಲ ಮಾಡಿದ್ರಲ್ವಾ, ಕೆಳಗಡೆ ಇಳಿಸ್ಬಿಟ್ಟು ಅದಾದ್ಮೇಲೆ ಅದು ಏನಂತಾರೆ ಕುಂಕುಮ ಅದ್ ಇಡಕ್ಕೆ, ಬೊಟ್ಟು ಇಡಕ್ಕೆ ಅದನ್ನ ಮರ್ತ್ಕೊಂಡ್ ಬಂದ್ಬಿಟ್ಟಿದ್ಲು ನನ್ ತಂಗಿ. ಅದಾದ್ಮೇಲೆ ನನ್ ತಮ್ಮನೆ ಹೋಗಿ ತಗೊಂಡ್ ಬಂದ. ಆ ನೀಟಾಗಿ ಎಲ್ರು ಕೂಡ ರೆಡಿ ಆದ್ರು, ಪಾಪುನು ಕೂಡ ರೆಡಿ ಆದ, ಬಬ್ಲು. ಎಲ್ರಿಗೂನು ರೆಡಿ ಮಾಡಿ ಆ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಇವತ್ತು ವಾಯ್ಸ್ ಕೊಡ್ಬೇಕಾದ್ರೆ ನನ್ ಮಗ ಜೊತೆಲಿ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಾದ್ಮೇಲೆ ಫೋಟೋಗೆಲ್ಲ ನಿಲ್ಸೋ ಅಷ್ಟ್ರಲ್ಲಿ ಅಬ್ಬಬ್ಬಾ ಅಂತ ಆಯ್ತು. ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಪಾಪು ತುಂಬಾನೇ ಚೆನ್ನಾಗ್ ಕಾಣಿಸ್ತಾನೆ ರೆಡಿ ಮಾಡಿದ್ರೆ ಅವನ್ಗೆ, ಆದ್ರೆ ರೆಡಿ ಆಗಕ್ ಇಷ್ಟ ಇಲ್ಲ ಅಷ್ಟೇ. ನೋಸ್ ಬಟ್ಟೆ ಎಲ್ಲ ಹಾಕೊಳಕಂತೂ ಸಖತ್ ಇಷ್ಟ ಪಡ್ತಾರೆ ಮಕ್ಳು, ಅದಕ್ಕೋಸ್ಕರ ಎಲ್ರಿಗೂ ಹಾಕಿ ರೆಡಿ ಮಾಡಿ ಫೋಟೋಸ್ ಎಲ್ಲ ತೆಗಿತಾ ಇದೀವಿ. ನಮ್ಮ ಮುದಮ್ಮ ಅಂತೂ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ಲು ಹೇಳ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ಅಮ್ಮ ಗೌರಿ ಹಬ್ಬಕ್ಕೆ ಬಟ್ಟೆ ಎಲ್ಲ ತಗೊಳ್ಳಿ ಅಂತ ಹೇಳಿದ್ರು. ಅಂಗಡಿಗ್ ಬಂದ್ವಿ, ಅವ್ರ ಕಡೆಯಿಂದ ಗೌರಿ ಹಬ್ಬಕ್ಕೆ ಸ್ಯಾರೀಸ್ ಎಲ್ಲ ತಗೊಂಡ್ವಿ. ನಮ್ ಕಡೆಯಿಂದ ನಮಗೆ ಏನೇನ್ ಬೇಕು ಅದನ್ನೆಲ್ಲ ತಗೊಂಡು ಬಂದ್ವಿ. ನಮ್ ಮನೆಗೆ ಊರಿಗೆ ಕೊಣನೂರಿಗೆ ಅಂತ ಹೋದ್ರೆ ನಮ್ ಅಂಗಡಿಗೆ ಒಂದ್ ವಿಸಿಟ್ ಕೊಟ್ಟೆ ಕೊಡ್ತೀವಿ, ನಮಗೆಲ್ಲ ಏನೇನ್ ಬೇಕು ಅಂತ ಇರುತ್ತೆ ಅದನ್ನೆಲ್ಲ ತಗೊಂಡು ಬರ್ತೀವಿ. ಸ್ಯಾರಿ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಈ ಸರಿ. ಏನ ಯಾವ್ದು ಸಾಫ್ಟ್ ಕ್ರೇಪ್ ಸಿಲ್ಕ್ ಎಲ್ಲ ಬಂದಿದೆಯಲ್ವಾ ಇವಾಗ, ಅದೆಲ್ಲ ಸಖತ್ತಾಗಿತ್ತು. ಮತ್ತೆ ಒಂದ್ ಸ್ವಲ್ಪ ನೈಟ್ ವೇರ್ಸ್ ಎಲ್ಲ ಬೇಕಿತ್ತು, ಅದು ಕೂಡ ತಗೊಂಡ್ವಿ. ಅದಾದ್ಮೇಲೆ ನಾವು ರಾಖಿ ಹಬ್ಬಕ್ಕೆ ಬರಕಾಗಿರ್ಲಿಲ್ಲ ಇಬ್ರುನು, ರಾಖಿ ಕಟ್ಟೋಣ ಅಂತ. ಅದು ಬೇರೆ ನಮ್ಮ ಅಮ್ಮನೇ ತಂದಿಟ್ಬಿಟ್ಟಿದ್ರು ರಾಖಿ, ಎರಡು ಎಕ್ಸ್ಟ್ರಾನೇ ಇತ್ತು, ಅದಕ್ಕೋಸ್ಕರ ಅದು ಕೂಡ ನೆನಪಾಯ್ತು. ರಾಖಿ ಕಟ್ಟಿ ಇದ್ ಮಾಡಿದ್ವಿ. ಪಾಪು ನನ್ಗೂ ಕೂಡ ಕಟ್ಟಿ ಅಂತ ಒಂದ್ ರಾಖಿನ ಎತ್ಕೊಂಡ್ ಇಟ್ಕೊಂಡ್ಬಿಟ್ಟಿದ್ದ. ಅದೇನ್ ಮನ್ಸ್ ಬಂತು ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಲಾಸ್ಟ್ ಅಲ್ಲಿ ಕೊಟ್ಟ ನನ್ನ ತಂಗಿಗೆ ಕಟ್ಟು ಅಂತ.
ಅವ್ನ್ ಒಂದ್ ಸೆಕೆಂಡ್ ಕೂಡ ಕೈಯಲ್ಲಿ ಏನು ದಾರಗಳೆಲ್ಲ ಇಟ್ಕೊಳ್ಳಲ್ಲ, ಕಟ್ ಮಾಡು ಚುಚ್ಚುತ್ತಾ ಇದೆ, ಕಟ್ ಮಾಡು ಚುಚ್ಚುತ್ತಾ ಇದೆ ಅಂತ ಹೇಳ್ತಾನೆ. ಅದಾದ್ಮೇಲೆ ನಾವು ಕೂಡ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಹೊರಡೋ ಅಷ್ಟ್ರಲ್ಲಿ ಮಳೆನೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಹೇಳ್ಬೇಕು ಅಂತ ಅಂದ್ರೆ. ಮಧ್ಯಾಹ್ನದ ಅಷ್ಟ್ರಲ್ಲೆಲ್ಲ ಹೊರಟ್ವಿ. ಮನೇಲಿ ಅಂಗಡಿಗೂ ಎಲ್ಲ ಹೋಗಿರೋದ್ರಿಂದ ಮನೇಲಿ ಏನು ಮಾಡಿರ್ಲಿಲ್ಲ. ಅಮ್ಮನೂ ಕೂಡ ನಮ್ ಜೊತೆ ಬರ್ತಾ ಇದ್ರು, ಯಾಕಂದ್ರೆ ಅಮ್ಮನೂ ಕೂಡ ಬೆಂಗಳೂರಿಗೆ ಹೋಗ್ತಾ ಇದಾರೆ ತಂಗಿ ಜೊತೆ, ಒಂದ್ ಸ್ವಲ್ಪ ಕೆಲ್ಸ ಇದೆ ಅಂತ, ಅದಕ್ಕೋಸ್ಕರ. ಅದಾದ್ಮೇಲೆ ನಾವು ರಾಮನಾಥ್ಪುರಕ್ಕೆ ಬಂದ್ವಿ, ಏನಾದ್ರು ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ. ಈ ಕೊಣನೂರು, ರಾಮನಾಥ್ಪುರ, ಸಾಲಿಗ್ರಾಮ ಈ ಕಡೆ ಎಲ್ಲ ಒಂದು ಚೆನ್ನಾಗಿರೋ ಹೋಟೆಲ್ಸೇ ಇಲ್ಲ ಫ್ರೆಂಡ್ಸ್ ಹೇಳ್ಬೇಕು ಅಂತ ಅಂದ್ರೆ. ಅದೊಂದು ಈ ಅರ್ಕಲ್ಗೂಡು, ಅರ್ಕಲ್ಗೂಡಿಗೆ ಹೋದ್ರುನು ಯಾವ್ದು ಹೋಟೆಲ್ ಸಿಗಲ್ಲ. ಹಾಸನಿಗೆಲ್ಲ ಹೋದ್ರೆ ಸಿಗುತ್ತೆ. ಈ ಕಡೆ ಯಾವ್ದು ಒಂದು ಸ್ಪೆಷಲ್ ಆಗಿರೋ ಹೋಟೆಲ್ ಅಂತ ಇಲ್ಲ. ನಾವು ರಾಮನಾಥ್ಪುರದಲ್ಲಿರುವಂತ ಒಂದು ಚಾಟ್ಸಿಗೆ ಬಂದ್ವಿ, ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಹೋಗೋಣ ಅಂದ್ರೆ ಅಲ್ಲಿ ಪನ್ನೀರ್ ಕರಿ ರೋಟಿ ಎಲ್ಲ ಸಿಗುತ್ತೆ ಅಂತ ಅಂದ್ರು. ಊಟ ಎಲ್ಲ ಓಕೆ ಓಕೆ ಆಗಿತ್ತು, ಎಲ್ಲ ತಿಂದ್ಬಿಟ್ಟು ಆ ಬಂದ್ವಿ. ಪಾಪು ಅಂತೂ ತುಂಬಾನೇ ಸುಸ್ತಾಗಿದ್ದ, ಅಷ್ಟ್ರಲ್ಲಿ ಅವನಿಗೆ ನಿದ್ದೆನೆ ಬಂದ್ಬಿಡ್ತಾ ಇತ್ತು. ಆ ನಾವು ರೋಟಿ ಕರಿ, ಪನ್ನೀರ್, ಗೋಬಿ ಎಲ್ಲ ತಗೊಂಡ್ವಿ. ಸ್ವಲ್ಪ ಎಲ್ಲ ಚಾಟ್ಸ್ ಎಲ್ಲ ತಿನ್ಕೊಂಡು, ನನ್ ತಮ್ಮನೂ ಬಂದಿದ್ದ, ಅವನು ಕೂಡ ಒಬ್ನೇ ಇದ್ದ ಅಲ್ವಾ, ಅಲ್ಲೂ ಕೂಡ ಅಡ್ಗೆ ಏನು ಮಾಡಿರ್ಲಿಲ್ಲಲ್ಲ, ತಿನ್ಕೊಂಡು ನೀನ್ ವಾಪಸ್ ಹೋಗುವಂತೆ ನಾವೆಲ್ಲ ಈ ಕಡೆ ಹೋಗ್ತೀವಿ ಅಂದ್ಬಿಟ್ಟು ಆ, ನಾವು ಎಲ್ಲ ತಿನ್ಕೊಂಡು ಬಂದ್ವಿ. ನಾವು ನೆಕ್ಸ್ಟ್ ಸ್ಟಾಪ್ ಕೊಟ್ಟಿದ್ದು ಚುಂಚನಕಟ್ಟೆಗೆ. ನಾವು ಫಸ್ಟ್ ಟೈಮ್ ಫ್ರೆಂಡ್ಸ್ ಬಂದಿರೋದು ಚುಂಚನಕಟ್ಟೆಗೆ. ಶ್ರೀರಾಮ ದೇವಸ್ಥಾನ ಇದೆಯಲ್ವಾ ಅಲ್ಲಿಗೆ. ನಾವು ಎಷ್ಟು ಸರಿ ಮೈಸೂರು ಮತ್ತು ಕೊಣನೂರಿಗೆ ಓಡಾಡ್ತೀವಿ ಫ್ರೆಂಡ್ಸ್, ನಮ್ಗೆ ಈ ತರ ಜಲಪಾತ ಇದೆ ಅಂತ ಗೊತ್ತೇ ಇರ್ಲಿಲ್ಲ. ನಾವ್ ಅನ್ಕೊಂಡಿದ್ವಿ ಒಂದ್ ಸ್ವಲ್ಪ ಚಿಕ್ಕದಿರ್ಬೋದು, ಮತ್ತೆ ರೋಡಲ್ಲೇ ಹೋಗ್ತೀವಲ್ವಾ, ಆ ಫ್ಲೋ ಕಾಣುತ್ತಲ್ಲ ನೀರಿಂದು, ಕಾವೇರಿ ನದಿ ಹರಿಯೋದು ಅಷ್ಟೇ ಅನ್ಕೊಂಡಿದ್ದೆ. ದೇವಸ್ಥಾನದ ಹತ್ರ ಬಂದಾಗ್ಲೇ ಗೊತ್ತಾಗಿದ್ದು ನನಗೊಂದು ಇಲ್ಲಿ ಇಷ್ಟು ದೊಡ್ಡ ಜಲಪಾತ ಇದೆ, ಈ ತರ ನೀರೆಲ್ಲ ಹರಿಯುತ್ತೆ. ಇದನ್ನ ಹೆಸರು ಧನುಷ್ಕೋಟಿ ಜಲಪಾತ ಅಂತ ಹಾಕಿದ್ರು ಅಲ್ಲಿ. ನಾವು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದ್ರಿಂದ ನಮಗ್ ಗೊತ್ತಿಲ್ಲ. ನೀವು ಕೂಡ ಇಲ್ಲೇ ಆ ಸಾಲಿಗ್ರಾಮ, ಕೊಣನೂರು ಈ ಕಡೆ ಇದ್ರೆ ಯಾರು ಹೋಗಿಲ್ಲ ಅಂತಂದ್ರೆ ಒಂದ್ಸರಿ ಒಂದ್ಸರಿ ವಿಸಿಟ್ ಮಾಡಿ. ಸಂಜೆ ಎಲ್ಲ ಟೈಮ್ ಪಾಸ್ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ ಟೈಮ್. ಆ ಪ್ಲೇಸ್ ಹೇಳ್ಬೇಕು ಅಂತಂದ್ರೆ ಅಲ್ಲೇನೆ ಬೋಂಡ ಬಜ್ಜಿ ಎಲ್ಲ ಮಾರ್ತಾ ಇರ್ತಾರೆ, ಅದನ್ನ ಕೂಡ ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ನೀರ್ ಎಷ್ಟ್ ಚೆನ್ನಾಗ್ ಫ್ಲೋ ಆಗ್ತಿತ್ತು. ಈ ಸರಿ ಬೇರೆ ಬೇಗ ನದಿ ಎಲ್ಲ ತುಂಬಿರೋದ್ರಿಂದ ಚೆನ್ನಾಗ್ ಅನಿಸ್ತಾ ಇತ್ತು ನೋಡ್ಲಿಕ್ಕೆ ಅಂತ. ನಾವು ಎಷ್ಟೆಷ್ಟ್ ದೂರ ಹೋಗ್ತೀವಿ ಜಲಪಾತಗಳೆಲ್ಲ ನೋಡ್ಬೇಕು ಅಂತ, ಅದೇ ನಮ್ಮ ಹತ್ರ ನಮ್ಮ ಊರಿನ ಸುತ್ತಮುತ್ತ ಈ ತರ ಒಂದ್ ಪ್ಲೇಸ್ ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ಅದ್ ನಿಜವಾಗ್ಲೂ ನಮ್ಗೇನೆ ಒಂಥರ ಅನ್ಸುತ್ತೆ, ಅಯ್ಯೋ ಇಷ್ಟು ಚೆನ್ನಾಗಿದೆಯಾ ಇಲ್ಲಿ ಪ್ಲೇಸು, ನಾವ್ ಏನಕ್ಕೆ ಇಷ್ಟ್ ದಿನ ಬಂದಿಲ್ಲ ಅಂತ. ನನ್ ತಮ್ಮನಿಗೂ ಕೂಡ ಕೇಳ್ತಿದ್ದ, ಫೋನ್ ಮಾಡಿದ್ದ ಅಷ್ಟ್ರಲ್ಲಿ, ಅವನಿಗೆ ಕೂಡ ಗೊತ್ತಿಲ್ಲ ಈ ಪ್ಲೇಸು. ಅವನೇ ಹಾ ಹೌದಾ ಆ ತರ ಇದೆಯಾ ಅಲ್ಲಿ, ಅಷ್ಟು ಚೆನ್ನಾಗಿದ್ಯಾ ಅಂತ ಕೇಳ್ತಾ ಇದ್ದ. ಅದಾದ್ಮೇಲೆ ನಾವು ಫಸ್ಟ್ ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದೀವಿ. ವಾಚ್ ಟವರಿಗೆ ಹತ್ತೋಣ ಅಂತ ಅನ್ಕೊಂಡಿದ್ವಿ. ಅಷ್ಟೆಲ್ಲ ನಮ್ಮಮ್ಮ ಬೇಡ, ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ, ಆಮೇಲೆ ವಾಚ್ ಟವರಿಗೆ ಹತ್ತಿದ್ರೆ ಆಯ್ತು ಅಂತ. ಅಲ್ಲೇ ತೆಂಗಿನಕಾಯಿ ಮಾರೋರೆಲ್ಲ ಇರ್ತಾರೆ, ತಗೊಬೋದು. ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಾವು ಹಣ್ಣುಕಾಯಿ ಮಾಡ್ಸಿದ್ರೆ ಆಯ್ತು ಅಂದ್ಬಿಟ್ಟು ಆ ತೆಂಗಿನಕಾಯಿ ಅರ್ಶ್ ಆ ಏನಂತಾರೆ ಕಾಯೆಲ್ಲ ತಗೊಂಡ್ವಿ, ದೇವ್ರ ಸಾಮಾನೆಲ್ಲ ತಗೊಂಡ್ವಿ. ಅದಾದ್ಮೇಲೆ ಪೂಜೆ ಎಲ್ಲ ಮಾಡಿಸ್ಕೊಂಡು ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗ್ತಿತ್ತು. ಅವತ್ತು ಶನಿವಾರ ಕೂಡ ಆಗಿರೋದ್ರಿಂದ ಕೃಷ್ಣ ಜನ್ಮಾಷ್ಟಮಿ ಕೂಡ ಆಗಿತ್ತು. ಎಲ್ಲಾ ಕೃಷ್ಣನ ಒಂದೊಂದು ಅವತಾರಗಳಷ್ಟೇ. ಅದಕ್ಕೋಸ್ಕರ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗಕ್ಕಾಗಿರ್ಲಿಲ್ಲ. ಇಲ್ಲಿ ಶ್ರೀರಾಮನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತುಂಬಾನೇ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ದರ್ಶನ ಆಯ್ತು ಹೇಳ್ಬೇಕು ಅಂತ ಅಂದ್ರೆ. ಆ ಹಣ್ಣು ಕಾಯಿ ಮಾಡೋರು ಕೂಡ ಮಾರೋರು ಕೂಡ ಹೇಳ್ತಾ ಇದ್ರು ನನಗೆ, ನೀವು ಫಸ್ಟ್ ಟೈಮ್ ಮೇಡಮ್ ಬಂದಿರೋದು ಇಲ್ಲಿ, ನೆಕ್ಸ್ಟ್ ವೀಕ್ ಬನ್ನಿ, ಸಣ್ಣದು ತೇರಿದೆ ಅದನ್ನು ಕೂಡ ಹೇಳಿದ್ದಾರೆ. ಈ ಸರಿ ಐದ್ ಸರಿ ಐದ್ ವಾರ ಬಂದಿರೋದ್ರಿಂದ ಶ್ರಾವಣ ಲಾಸ್ಟ್ನೇ ಶ್ರಾವಣಕ್ಕೆ ಅದು ಸಣ್ಣದು ತೇರು ಎಳಿತಾರೆ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ರಶ್ ಕೂಡ ಆಗಿರುತ್ತೆ ಆ ಟೈಮಲ್ಲಿ, ತುಂಬಾನೇ ಜನ ಬರ್ತಾರೆ ಅಂತ ಹೇಳ್ತಾ ಇದ್ರು. ನಮಗೆ ಕೂಡ ತುಂಬಾನೇ ಖುಷಿ ಆಯ್ತು ಈ ದೇವಸ್ಥಾನನ ನೋಡಿ. ತುಂಬಾನೇ ಏನ್ ರಶ್ ಇರ್ಲಿಲ್ಲ, ಸಂಜೆ ಆಗಿರೋದ್ರಿಂದ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ರು. ಅದಾದ್ಮೇಲೆ ಈ ದೇವಸ್ಥಾನದ ಮುಂದೆನೆ ಆ ಆಂಜನೇಯ ಸ್ವಾಮಿದು ವಿಗ್ರಹನ ಸ್ಟ್ಯಾಚು ಇಟ್ಟಿದ್ದಾರೆ. ತುಂಬಾನೇ ದೊಡ್ಡದು, ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ಅಲ್ಲೂ ಕೂಡ. ಆ ಮಾತ್ರ ಆ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಅಷ್ಟು ಅಲ್ಲಿ ಬಿಸಿಲಿದ್ರಿಂದ ಸ್ವಲ್ಪ ಅಷ್ಟು ನೀಟಾಗಿ ಬರ್ಲಿಲ್ಲ ಸ್ಟ್ಯಾಚು ಎಲ್ಲ. ಅದಾದ್ಮೇಲೆ ಹಣ್ಣು ಕಾಯಿ ಎಲ್ಲ ಮಾಡ್ಸಿದ್ವಿ ಅಲ್ವಾ, ಪ್ರಸಾದ ತಿನ್ನೋಣ ಅಂತ ಒಂದ್ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಕೆಚ್ಕೊಂತ ಇದ್ದಾಳೆ ನನ್ ತಂಗಿ. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ವಾಚ್ ಟವರ್ ಹತ್ರ ಬಂದ್ವಿ. ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ ಅದನ್ನು ಕೂಡ. ಮತ್ತೆ ಮೇಲಿಂದ ನೋಡ್ತಾ ಇದ್ರೆ ನೀರೆಲ್ಲ ಹರಿಯೋದೆಲ್ಲ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಮಕ್ಳು ಕೂಡ ತುಂಬಾನೇ ಖುಷಿ ಪಟ್ರು ಅಲ್ಲಿಂದ ನೋಡಕ್ಕೆ. ಅಮ್ಮ ಎಷ್ಟೊಂದ್ ನೀರ್ ಹೋಗ್ತಾ ಅಲ್ವಾ ಅಂತ ಹೇಳ್ತಾ ಇದ್ರು. ನಮ್ ಪಾಪು ಅಂತೂ ಒಂದ್ ನಿಮಿಷ ಒಂದ್ ಕಡೆ ಇರಲ್ಲ. ನಾನ್ ಎಲ್ಲಾ ವಿಡಿಯೋದಲ್ಲೂ ಹೇಳೇ ಇರ್ತೀನಿ ಆಲ್ಮೋಸ್ಟ್, ತುಂಬಾನೇ ತುಂಟ ಇದ್ದಾನೆ ಅಂತ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನಾವ್ ಈ ವಿಡಿಯೋನ ತುಂಬಾನೇ ಎಂಜಾಯ್ ಮಾಡಿದ್ವಿ ಈ ಪ್ಲೇಸ್ನ. ನೀವು ಕೂಡ ಈ ಪ್ಲೇಸ್ಗೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ ಹೇಳ್ಬೇಕು ಅಂತ ಅಂದ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much, thanks for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.